ಬಂಧುಗಳೇ, ನಮಸ್ಕಾರ. ಈ ದಿನ ದಾವಣಗೆರೆಗೆ ನೂತನ ಎಸ್ಪಿಯಾಗಿ ಶೇಖರ್ ಎಚ್ ತೆಕ್ಕಣ್ಣನವರ್ ದುರ್ಗಮ್ಮನ ದೇವಸ್ಥಾನಕ್ಕೆ, ಅಂದರೆ ಜಾತ್ರೆಗೆ ಸ್ಪೆಷಲ್ ಅನ್ನೋದಕ್ಕಿಂತಲೂ ಜಾತ್ರೆಯ ವಿಶೇಷ ಸಮಯದಲ್ಲಿ ಬಂದಿದ್ದಾರೆ. ಇವರಿಗೆ ದೇವರು, ಅಂದರೆ ದಾವಣಗೆರೆ ದುರ್ಗಮ್ಮ ತಾಯಿ ಕಾಪಾಡಲಿ ಎಂದು DVG voice ಮೂಲಕ ಕೇಳಿಕೊಳ್ಳುತ್ತಿದ್ದೇನೆ. ಇಲ್ಲಿಯವರೆಗೂ ಉಳಿಸಿಕೊಂಡು ಬಂದಿರತಕ್ಕಂಥ ಉಮಾ ಪ್ರಶಾಂತ್ ಅವರ ಕೆಲಸವನ್ನು ಮುಂದುವರೆಸಲು ನೂತನ ಎಸ್ಪಿ ದಾವಣಗೆರೆಗೆ ಆಗಮನ. ದಾವಣಗೆರೆ ದುರ್ಗಮ್ಮನ ಆಶೀರ್ವಾದ ಪಡೆದ ಎಸ್ಪಿಯವರೇ ಧನ್ಯ. ಯಾಕೆ ಅಂತ ಹೇಳಿದರೆ, ದಾವಣಗೆರೆಯಲ್ಲಿರ್ತಕ್ಕಂಥ ಎಲ್ಲ ಜನರನ್ನು ಸಹ ಸಹಿಸಿಕೊಳ್ಳುವ ಶಕ್ತಿಯನ್ನು ತಾಯಿ ದುರ್ಗಮ್ಮ ಕರುಣಿಸು, ಕರುಣಿಸು, ಕರುಣಿಸು ಎಂದು DVG voice ಕೇಳಿಕೊಳ್ಳುತ್ತಿದೆ. ದಾವಣಗೆರೆಗೆ ಶಾಂತಿಯನ್ನು ಕೊಡಲಿ. ದಾವಣಗೆರೆಯಲ್ಲಿರ್ತಕ್ಕಂಥ ಭ್ರಷ್ಟ ಅಧಿಕಾರಿಗಳನ್ನು ಹೆಡೆಮುರಿ ಕಟ್ಟುವ ಕೆಲಸವನ್ನು ಸಹ ನೀವು ಮಾಡಬೇಕು ಸರ್. ಏಕೆಂತ ಹೇಳಿದರೆ, ಒಳ್ಳೆಯ ಸಮಯಕ್ಕೆ ಬಂದಿದ್ದೀರಾ, ಒಳ್ಳೆ ಭ್ರಷ್ಟರಿದ್ದಾರೆ. ಈ ದುಗ್ಗಮ್ಮನ ಸಾಕ್ಷಿಯಾಗಿ ನೀವು ಭ್ರಷ್ಟಾಚಾರವನ್ನು ನಿಲ್ಲಿಸಿ ಉತ್ತಮ ಸಮಾಜವನ್ನು ಕಟ್ಟಬೇಕು ಎಂದು DVG voice ಕೇಳಿಕೊಳ್ಳುತ್ತಿದೆ. ಮೊದಲನೇದಾಗಿ ದಾವಣಗೆರೆಯಲ್ಲಿ ನಡೆಯುತ್ತಿರುವ ಅಕ್ರಮಗಳ ವಿಚಾರವನ್ನು ನಮ್ಮ DVG voice ಚಾನಲ್ನಲ್ಲಿ ಒಮ್ಮೆ ನೋಡಿ, ನಿಮಗೆ ಗೊತ್ತಾಗುತ್ತದೆ ದಾವಣಗೆರೆಯಲ್ಲಿ ಎಂತಹ ಕರ್ಮಕಾಂಡಗಳು ನಡೆಯುತ್ತಿವೆ ಎಂದು. ಇಲ್ಲಿ ಯಾರನ್ನು, ಯಾರ ಮಾತನ್ನು, ಯಾವ ಪಕ್ಷದ ಮಾತನ್ನು ನೀವು ಕೇಳುವ ಅಗತ್ಯತೆ ಇಲ್ಲ. ಏಕೆಂದರೆ ನೀವು ಜನಪ್ರತಿನಿಧಿಗಳಿಂದ ಆಯ್ಕೆಯಾಗಿ ಬಂದವರಲ್ಲ, ನೀವು ಸರ್ಕಾರದ ಅಧಿಕಾರಿಗಳು. ನಿಮಗೆ ಯಾವ ರೀತಿಯ ಆದೇಶವಿರುತ್ತದೆ, ಆ ಆದೇಶದ ಪ್ರಕಾರವಾಗಿ ಖಡಕ್ ತೀರ್ಮಾನವನ್ನು ತೆಗೆದುಕೊಂಡು ಉತ್ತಮ ನಿರ್ಧಾರ ಮಾಡಿಕೊಳ್ಳಿ. ಆವಾಗ ಸಮಾಜ ಬದಲಾವಣೆಯಾಗುತ್ತದೆ. ಇದು ನಿಮ್ಮದೇ ಧ್ವನಿ.